ವಿವಿಧ ಬಣ್ಣಗಳಿಂದ ಕೂಡಿದ ಮೈಸೂರು ಆಡ್ಸ್ನ ದಿನದರ್ಶಿಕ. ಧನ್ಯವಾದಗಳು.
ಅವರು ಸಾಹೇಬ್ರೆ, ನಿಮ್ಗೆ ಏನಾಗಬೇಕು ಮಾಡಿಸ್ಕೊಡ್ತೀನಿ, ದುಡ್ಡು ಕಾಸು ಆಮೇಲೆ ಕೊಡಿ. ಆಕ್ಚುಲಿ ನನ್ನ ಬೆಳಿಗ್ಗೆ ನನ್ನ ಫೋನ್ ಸಾಧನೆ ಮಾಡೇ ಮಾಡ್ತಾರೆ ನಟರಾಜು. ಯಾಕಂದ್ರೆ ಹಳ್ಳಿ ಹುಡುಗ, ಹುಣಸೂರು ತಾಲೂಕಿನ ಹಳ್ಳಿ ಹುಡುಗ ಬಂದು ಈ ಮಟ್ಟಕ್ಕೆ ಬೆಳೆದಿದ್ದಾರೆ. ಆ ಆರ್ಟ್ಸ್ ಇದರಲ್ಲಿ ಕ್ಷೇತ್ರದಲ್ಲಿ ಕೈ ಹಾಕ್ದಿರೋ ಕೆಲಸಗಳೇ ಇಲ್ಲ. ನೇಮ್ ಪ್ಲೇಟ್ ಆಗ್ಬೋದು, ಫ್ಲೆಕ್ಸ್ ಆಗ್ಬೋದು, ಅಥವಾ ವಿನೈಲ್ ಆಗ್ಬೋದು, ಅಥವಾ ಇನ್ನು ಏನೇನ್ ಕೆಲಸ ಇದಾವೆ ಎಲ್ಲ ಮಾಡ್ತಿದ್ದಾರೆ. ತುಂಬಾ ಅಚ್ಚುಕಟ್ಟಾಗಿ ಆಧುನಿಕ ತಂತ್ರಜ್ಞಾನ ಉಪಯೋಗಿಸ್ಕೊಂಡು ಮಾಡ್ತಿದ್ದಾರೆ. ಇದು ಖುಷಿ ನಮ್ಗೆ. ಇವರ ಒಂದು ಕೆಲಸದ ಅಥವಾ ಕೊಡುಗೆ ಅಥವಾ ಪ್ರಚಾರ ನಮ್ಮ ಮೈಸೂರಿಗೆ ಮಾತ್ರ ಇಲ್ಲದೆ ಕರ್ನಾಟಕದಾದ್ಯಂತ ಪ್ರಸರಿಸಲಿ ಮುಂದಿನ ವರ್ಷಗಳಲ್ಲಿ ಅಂತ ಹೇಳ್ತಾ, ಜೊತೆಗೆ ಅವರಿಗೆ ಪ್ರೈಡ್ ಆಫ್ ಕರ್ನಾಟಕ ಅಂತ ಹೇಳಿ ಒಂದು ತಿಂಗಳ ಹಿಂದೆನೆ ಕೊಟ್ಟಿದ್ದಾರೆ ಜೀ ಟಿವಿನವರು. ಕಾಲೇಜಲ್ಲಿ ಏನೇನ್ ಬೇಕು ಅದನ್ನೆಲ್ಲ ಈಗ ಮಾಡಿಸ್ಕೊಳ್ತಿದ್ದಾರೆ. ಹಾಗಾಗಿ ಆ ಮಟ್ಟಕ್ಕೆ ಒಂದು ಕೆಲಸನ ತಮ್ಮ ನೈಪುಣ್ಯತೆ ತೋರಿಸ್ತಾರೆ. ಈ ನೈಪುಣ್ಯತೆ ತೋರಿಸಿ ಅಲ್ಪಾವಧಿ ಕಾಲದಲ್ಲೇ ಮೈಸೂರಿನೆಲ್ಲರಿಗೂ ಹೆಸರುವಾಸಿ ಆಗಿದ್ದಾರೆ ನಮ್ಮ Mysore Ads ಅಂತೇಳಿ. ಕಾರ್ಯನಿರ್ವಹಿಸಿದಂತಹ ವ್ಯಕ್ತಿಗಳ ಹೆಸರನ್ನ ಅದು ನಮ್ಮ ಕಾಲೇಜ್ ಹಾಕಿದ ತಕ್ಷಣ ನಮ್ಮ ಹುಣಸೂರು ತಾಲೂಕು ಅಥವಾ ನಮ್ಮ ಪದವಿ ಪೂರ್ವ ಕಾಲೇಜುಗಳು ಯಾರ್ಯಾರು ನಮ್ಮ ಕಾಲೇಜ್ ವಿಸಿಟ್ ಮಾಡ್ತಾರೋ ಅವರೆಲ್ಲ ಕೂಡ ತುಂಬಾ ಅಚ್ಚುಕಟ್ಟಾಗಿ ಮಾಡ್ಕೊಟ್ಟವ್ರು, ಯಾರು ನಿಮಗೆ ಇದು ಮಾಡ್ಕೊಟ್ಟವ್ರು ಅನ್ನೋ ಒಂದು ಫೋನ್ ನಂಬರ್ ತಗೊಂಡು ಎಷ್ಟೋ ಜನ ಆಗ್ಲೇ ಮಾಡಿಸ್ಕೊಂಡಿದ್ದಾರೆ. ಮಹಾಜನಸ್ ಒಂದು ಅಂಶನೂ ಕೂಡ ಒಂದು ಸ್ವಲ್ಪ ಆದ್ರೂ ಕೂಡ ನಮ್ಮ ನಟರಾಜ್ ಅವರ ಒಂದು ಕೊಡುಗೆ ಕಾರಣ ಇದೆ. ಯಾಕೆ ಅಂದ್ರೆ ನಾನು ಒಂದ್ಸಾರಿ ಮಹಾದೇವ ಸ್ವಾಮಿ ಅವರ ಕಾಲೇಜಲ್ಲಿ UPSC exam ನಡೀತಾ ಇತ್ತು. UPSC exam ನಡೀತಿರ್ಬೇಕಾದ್ರೆ ಸುಮ್ಮನೆ ಬೋರ್ಡ್ ಇತ್ತಲ್ಲ ಒಂದು, ಯಾವ್ದು honour of guest of honours ಅಂತ ಹೇಳಿ ಪ್ರಿನ್ಸಿಪಾಲ್ ಆಗಿ ವರ್ಕ್ ಮಾಡಿರೋ ಒಂದು ಬೋರ್ಡ್ ಇತ್ತು. ತುಂಬಾ ಖುಷಿ ಪಟ್ಟೆ. ಇಮಿಡಿಯೇಟ್ ಆಗಿ ಫೋನ್ ನಂಬರ್ ತಗೊಂಡೆ ಮಾಧವ ಸ್ವಾಮಿ ಮತ್ತು ಮಂಜು ಸರ್ ಹತ್ರ ಅವತ್ತು. ಸೊ ತಕ್ಷಣವೇ ನಾನು ನಟರಾಜು ಫೋನ್
ತಮ್ಮ ಏಳಿಗೆಯಲ್ಲಿ ಸಹಕರಿಸಿದ, ಸಹಕಾರ ನೀಡಿದ, ಸಹಾಯ ಮಾಡಿದ ಎಲ್ಲರನ್ನ ಶ್ರೀಯುತ ನಟರಾಜರವರು ಸ್ಮರಿಸಿಕೊಳ್ತಾ ಇದ್ದಾರೆ. ಅವರಿಗೆ ಗೌರವವನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ.
2025 ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ಇಟ್ಕೊಂಡಿದ್ವಿ ನಮ್ಮ Mysore Ads ವತಿಯಿಂದ. ಸೊ ಎಲ್ಲಾ ಗಣ್ಯರು ಮತ್ತೆ ನಮ್ಮ ಪ್ರಾಂಶುಪಾಲರು ಮತ್ತೆ ನಮ್ಮ ಬಿಸ್ನೆಸ್ಗೆ ಹೆಲ್ಪ್ ಮಾಡಿದಂತ ಪ್ರತಿಯೊಬ್ಬರು ಸ್ಮರಿಸ್ಕೊಳ್ಳೋಕೋಸ್ಕರ ಈ ಕಾರ್ಯಕ್ರಮ ಮಾಡಿದ್ವಿ. ಎಲ್ಲ ತುಂಬಾ ಸುಂದರವಾಗಿ ಸುಲಲಿತವಾಗಿ ನಡೆಸ್ಕೊಟ್ರು ಎಲ್ಲ ಕಂಪ್ಲೀಟ್. ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೇನೆ. ಹಾಗೂ ನನ್ನ ಬಿಸ್ನೆಸ್ಗೆ ಸಪೋರ್ಟ್ ಮಾಡಿದಂತ ಬೇಸಿಕ್ ಇಂದ, ಅಂದ್ರೆ ಡೇ ಒನ್ ಇಂದ ಪ್ರತಿಯೊಬ್ಬರು ನೆನೆಸ್ಕೊಳ್ಳುವಂತ ಒಂದು ಕಾರ್ಯಕ್ರಮ ಇದಾಗಿತ್ತು. ನಾನೇನೇ ಸಾಧನೆಗೆ ಮತ್ತೆ ಉತ್ತಮ ಗುಣಮಟ್ಟವಾದ ಪ್ರಿಂಟಿಂಗ್ ಆಗ್ಲಿ ಇನ್ನೊಂದಾಗ್ಲಿ ಎಲ್ಲದಕ್ಕೂ ಕೂಡ ನನ್ನ ಸ್ಟಾಫ್ ಅವರು ಕೂಡ ಕಾಂಟ್ರಿಬ್ಯೂಷನ್ ಜಾಸ್ತಿ ಇದೆ. ಹೀಗೆ ಇರ್ಲಿ, ಎಲ್ಲರ ವೆಲ್ ವಿಷರ್ಸ್ ಕೂಡ ಹೀಗೆ ಆಗಿರ್ಲಿ ಅಂತ ಭಾವಿಸ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ.
ಸರ್, ಇತ್ತೀಚೆಗೆ ನಿಮ್ಗೆ ಪ್ರೈಡ್ ಆಫ್ ಕರ್ನಾಟಕ ಅನ್ನೋ ಒಂದು ಅವಾರ್ಡ್ ಸಿಕ್ಕಿದೆ, ಏನಂತೀರ ಅದ್ರ ಬಗ್ಗೆ?
ಅದು ನಾವು ಒಂದು ಏನಂತಾರೆ ಎಕ್ಸ್ಪೆಕ್ಟ್ ಮಾಡ್ದಲೇ ಬಂದಂತ ಒಂದು ಇದು. ನಮ್ಮ ಕೆಲಸಕ್ಕೆ ನಾನು ಒಬ್ಬ ಇದ್ದೀನಿ, ಮೈಸೂರಲ್ಲಿ ನಾನು ಒಬ್ಬ ಗುರುತಿಸ್ಕೊತಾ ಇದ್ದೀನಿ ಅನ್ನೋದಕ್ಕೆ ಇದೇ ಒಂದು ಕಾರಣ.
ಏನು Mysore Ads ಏನು ಸ್ಟಾರ್ಟ್ಅಪ್ ಮಾಡ್ಬೇಕು ಅಂತ?
Mysore Ads ಅಂತಂದ್ರೆ ಈಗ ನಾವು ಆಕ್ಚುಲಿ ಏನೋ ಮಾಡ್ಕೊಂಡು ಹೋಗ್ತಿದ್ದಾರೆ, ಏನೋ ಒಂದು ಬಿಸ್ನೆಸ್ ಬಂದ್ವಿ, ಅದು ಎಲ್ಲಿಗೋ ಹೋಯ್ತೈತು ಅನ್ನೋವಾಗ ನಮ್ಗೆ ಅವಾಗ ಅರ್ಥ ಆಯ್ತು ಬಿಸ್ನೆಸ್ ಅಂದ್ರೆ ಏನು ಅಂತ. ಆ ಬಿಸ್ನೆಸ್ ಅರ್ಥ ಆಯ್ತಿದ್ದಂಗೆನೆ ಈಗೂ ಮಾಡ್ಬೋದು, ಅದನ್ನ ಇನೋವೇಟಿವ್ ಆಗಿ ಮಾಡ್ಬೇಕು ಅಥವಾ ಅಡ್ವಾನ್ಸ್ ಆಗಿರ್ಬೇಕು, ಹಾಗೆ ಇನ್ನು ಏನೋ ಒಂದು ಎಲ್ಲಾರ್ಗೂ ಕೂಡ ರೀಚ್ ಆಗ್ಬೇಕು ಅನ್ನೋ ಒಂದು ಕಾರ್ಯಕ್ರಮನ ಇಟ್ಕೊಂಡು ಪ್ರತಿಯೊಬ್ಬರು ತಲುಪಿದೀವಿ ಅಂತ ಅನ್ಕೋತೀವಿ. ಮೈಸೂರಲ್ಲಿ ಆಲ್ಮೋಸ್ಟ್ 90% ಎಲ್ಲ ಕಂಪ್ನಿಗಳಿಗೂ, ಕಾರ್ಪೊರೇಟ್ ಕಂಪ್ನಿಗಳಿಗೆ Mysore Ads ಅಂದ್ರೆ ಈಸಿಯಾಗಿ ಫೈಂಡ್ ಔಟ್ ಮಾಡೋಂತ ಒಂದು 15 ವರ್ಷ ಆಯ್ತು.
ಸರ್, ಮೈಸೂರು ಮಾತ್ರ ಸೀಮಿತ ಇದೆಯಾ ನಮ್ಮ ಸರ್ವಿಸ್ ಅಥವಾ ಹೊರಗಡೆ ಇದೆ?
ಇಲ್ಲ, over all Karnataka, throughout out of Karnataka. Rapido ಸಂಸ್ಥೆಗೆ ನಾವು ಒಂದೇ ಅಂತಲ್ಲ, ಎಲ್ಲರಿಗೂ ಕೂಡ ಪ್ಯಾನ್ ಇಂಡಿಯಾದಲ್ಲಿ ಮಾಡ್ಕೊಡ್ತಾ ಇದೀವಿ, ಪ್ಯಾನ್ ಇಂಡಿಯಾ.
ಆಡ್ಸ್ ಓರಿಯೆಂಟೆಡ್ ಅಂತಂದ್ರೆ ಒಂದು ಟಾಸ್ಕ್ ಏನಂತಂದ್ರೆ ಸಾಮಾಜಿಕವಾಗಿ ಸಾಕಷ್ಟು ಅಡ್ವರ್ಟೈಸ್ಮೆಂಟ್ ಕಂಪನಿಗಳಿದೆ, ಸಾಕಷ್ಟು ಸ್ಟ್ರಾಟಜಿಗಳನ್ನ ಮಾಡ್ತಾರೆ. ನಿಮ್ದು Mysore Ads ರೀಚ್ ಆಗ್ಲಿಕ್ಕೆ ಏನು ಸ್ಟ್ರಾಟಜಿ ಮಾಡಿದ್ದೀರಾ?
ಸರ್, ನಮ್ದು ಸ್ಟ್ರಾಟಜಿ ಅಂತೇನಿಲ್ಲ. ನಾವು ನಮ್ಗೆ ಮಾತಾಡ್ಸೋರು ಏನಪ್ಪಾ ಅಂತಂದ್ರೆ, ನಮ್ನ ಮಾತಾಡ್ಸೋರು ಅಂದ್ರೆ ಅವ್ರು ಯಾರೇ ಆಗಿರ್ಲಿ, ನಾವು ತುಂಬು ಹೃದಯದಿಂದ ಮತ್ತೆ ಸಾಹೇಬ್ರೆ ಅಂತಾನೆ ಮಾತಾಡ್ಸ್ಕೊಂಡು, ಜೊತೆಗೆ ಆ ಒಂದು ಆತ್ಮೀಯತೆ, ನಮ್ಗೆ ಮನಿ ಮುಖ್ಯ ಅಲ್ಲ, ಆತ್ಮೀಯತೆ ಮುಖ್ಯ. ಆಮೇಲೆ ಅದು ಬಿಸ್ನೆಸ್ ಆಗಿ ಹೆಂಗಾದ್ರೂ ಕನ್ವರ್ಟ್ ಆಗೇ ಆಗುತ್ತೆ, ಆಗ್ಬಹುದು. ಅದು ಒಂದು ತಲೆಯಲ್ಲಿ ಇಟ್ಕೊಂಡು ಈ ತರ.
ಕೆಲವೊಂದು
ಸಾಕಷ್ಟು ಅಮೌಂಟ್ ನ ಗೋಲ್ಮಾಲ್ ಮಾಡುವಂಥದ್ದು, ಕಟ್ ಆಫ್ ಮಾಡ್ಕೊಡುವಂಥದ್ದು, ದಬಾಯಿಸ್ಕೊಡುವಂಥದ್ದು, ಈ ತರದೆಲ್ಲವೂ ಬೆಳವಣಿಗೆ ಇದೆ. ಅದ್ರಿಂದ ತಮ್ದು ಏನು ವಿಶೇಷ?
ಸರ್, ನಮ್ದು ನಾವು ಫಸ್ಟ್ ಹೇಳ್ದಾಗೆ ಫಸ್ಟ್ ಕೆಲಸ, ನೆಕ್ಸ್ಟ್ ದುಡ್ಡು. ಹಾಗಾಗಿ ಇಲ್ಲಿ ಈ ನಿಮ್ಮ ಒಂದು ಪ್ರಶ್ನೆಗೆ ಆಸ್ಪದನೆ ಇಲ್ಲ. ಕಾಂಪಿಟೇಟಿವ್ ಪ್ರೈಸು, ಆಮೇಲೆ ಡಿಸ್ಕೌಂಟ್ ಪ್ರೈಸು, ಎಲ್ಲದಕ್ಕಿಂತ ಹೆಚ್ಚಾಗಿ ನಡೀತಾ ಇರೋದೇ ಒಂದು ಈ ನಾನು ನನ್ನ ಒಂದು ಕ್ಯಾಬಿನಲ್ಲಿ ಹಾಕೊಂಡಿದ್ದೀನಿ. ವ್ಯವಹಾರ ಬಿಸ್ನೆಸ್ ಅಂದ್ರೆ ಜಸ್ಟ್ ವ್ಯವಹಾರ ಅಲ್ಲ, ಎರಡು ಈ ಒಂದು ಮನಸ್ಸುಗಳ ಆತ್ಮೀಯತೆ ಫಸ್ಟ್. ಅದು ಬಿಸ್ನೆಸ್ ಆಗಿ ಕನ್ವರ್ಟ್ ಆಗ್ಬೋದು, ವ್ಯವಹಾರಿಕವಾಗಿ ಕನ್ವರ್ಟ್ ಆಗ್ಬೋದು. ಫಸ್ಟ್ ನಾವು ಬೇಸ್ ಇರೋದೇ ನಾವು ಒಂದು ಇದಾಗಿರ್ಬೇಕು, ಏನೋ ಒಂದು ಆತ್ಮೀಯವಾಗಿರ್ಬೇಕು ಅನ್ನೋದೊಂದು ಅಷ್ಟೇ.
ಅಂದ್ರೆ ಈಗ ಸಕ್ಸಸ್ಫುಲ್ ಆಗಿ ಒಂದು ಸಂಸ್ಥೆ ರನ್ ಆಗುತ್ತೆ ಅಂತಂದ್ರೆ ಟೀಮ್ ಅದೇ ರೀತಿ ಬರುತ್ತೆ. ಸೊ ನಿಮ್ಮ ಟೀಮ್ ಬಗ್ಗೆ, Mysore Ads team ಬಗ್ಗೆ.
ನನ್ನ ಟೀಮ್ ಬಗ್ಗೆ ನನಗೆ ತುಂಬಾ ಹೆಮ್ಮೆ ಇದೆ. ಯಾಕೆಂತಂದ್ರೆ ಆಫೀಸ್ ಒಳಗಿರ್ಬೋದು, ಆಫೀಸ್ ಹೊರಗಿರ್ಬೋದು, ಎಲ್ಲಾ ಕೂಡ ಎಲ್ಲಾ ತರನು ಕೂಡ ಒಂದು ಸಪೋರ್ಟ್ ತುಂಬಾ ಇದೆ. ತುಂಬಾ ಅಂದ್ರೆ ತುಂಬಾ ಇದೆ. ಅದ್ರಲ್ಲಿ ನಾನು ಪುಣ್ಯವಂತ ಅಂತಾನೆ ಹೇಳ್ಕೋಬಹುದು.
ಇವತ್ತು ಕಾರ್ಯಕ್ರಮದಲ್ಲಿ ಏನೇನೆಲ್ಲ ಆಗಿದೆ?
ಇವತ್ತು ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನಂದು ಒಂದು ಈ ಒಂದು ಕಂಪನಿ ಆನಿವರ್ಸರಿ ಮಾಡ್ಬೇಕು ಅಂತ ನನ್ಗೆ ದೊಡ್ಡ ಕನಸು. ಆದ್ರೆ ನಾವು ಓಪನ್ ಮಾಡಿದಂತ ಹರಿಬರಿಲಿ ಆ ಡೇಟ್ ನಮ್ಗೆ ಮಿಸ್ ಮಾಡ್ಕೊಂಡ್ಬಿಟ್ಟಿದೀವಿ. ಅದೊಂದು ಕೊರಗಿದೆ. ಅದು ನಿಯರ್ ಬೈ ಈ ತಿಂಗಳು ಕಳೆದ ತಿಂಗಳು ಅನ್ನೋ ಮೆಂಟಾಲಿಟಿಲಿ ಇದೀವಿ. ಆ ಪರ್ಪಸ್ಗೆ ಕ್ಯಾಲೆಂಡರ್ ಬಿಡುಗಡೆ ಅಂತ ಮಾಡೋಣ, ಅದ್ರ ಜೊತೆಗೆ ಇದನ್ನ ಸ್ಮರಿಸ್ಕೊಳ್ಳೋಣ, ಅದ್ರ ಜೊತೆಗೆ ನಮ್ಗೆ ಯಾರು ಬೇಸಿಕ್ ಇಂದ ಹೆಲ್ಪ್ ಮಾಡಿದ್ರು ಈ ಒಂದು ಬಿಸ್ನೆಸ್ ಕಟ್ಟಕ್ಕೆ, ಮತ್ತೆ ಇವಾಗ ಯಾರು ತಮ್ಮ ತನುಮನ ಧನ ಎಲ್ಲ ಅರ್ಪಿಸಿ ನಟರಾಜ್ ನಿನ್ ಮುಂದೆ ಬಾ, ನಿನ್ ಮುಂದೆ ಬಾ ಅಂತ ಬೆನ್ ತಟ್ತಾ ಇದಾರೆ, ಅವ್ರಿಗೆಲ್ಲ ಒಂದು ಸನ್ಮಾನ, ಒಂದು ಆತ್ಮೀಯ ಒಂದು ಬೀಳ್ಕೊಡುಗೆ ಅನ್ನೋ ತರನೇ ಕಿರು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ಮಾಡಿದ್ದು.
Nandini, Bharat News TV, Mysuru.